ಬಂಗಾರ ಮುಖ ಅರಳಾಕತ್ತಿರಬೇಕ್ರಿ ಎಲ್ಲರೂ ಹಿಂಗೆಲ್ಲ ಬಂಗಾರ ತಗೊಂಡು ತಗೊಂಡು ಈಗ ಒಂದು ಲಕ್ಷ ಎಂಬತ್ ಸಾವಿರ ತನದು ಹೆಚ್ಚಿರದ ನೋಡ್ರಿ ಬಂಗಾರದ ರೇಟು ಹದಿನೈದು ದಿನದ ಹಿಂದೆ ಒಂದ್ ಲಕ್ಷ ಎಂಬತ್ತು ಸಾವಿರ ಆಗಿತ್ತು ಈಗ ಮತ್ತೆ ಕಡಿಮೆ ಆಗಾಕತ್ತದ ಬಂಗಾರದ ರೇಟ್ ಒಂದ್ಸರಿ ಹೆಚ್ಚಾಗ್ತೈತಿ ಒಂದ್ಸರಿ ಕಡಿಮೆ ಆಗ್ತದೆ ಬೆಳ್ಳಿ ರೇಟು ಒಂದ್ಸರಿ ಹೆಚ್ಚಾಗತೈತಿ ಒಂದ್ಸರಿ ಕಡಿಮೆ ಆಗ್ತದೆ ಆದ್ರ ಭಾರತ ದೇಶದೊಳಗಿರುವಂತಹ ಭಕ್ತರ ಭಕ್ತಿ ಅನ್ನುವಂತದ್ದು ಹೆಚ್ಚು ಆ ಕೊತ್ತ ಹೊರತಾಗಿ ಅದು ಕಡಿಮೆ ಆಗಂಗಿಲ್ಲ ಅನ್ನೋದನ್ನ ನೀವು ನೋಡಬೇಕು ಅಂದ್ರೆ ನೀವು ತಮ್ಮದಡ್ಡಿಗ್ ಬರ್ಬೇಕು ನೋಡ್ರಿ ನೀವೆಲ್ಲ ಸಾವಿರ ಸಾವಿರ ಜನ ಎಲ್ಲ ಇಲ್ಲಿ ಕುಳಿತುಕೊಂಡಿರಿ ನಿಮ್ಮ ಲಕ್ಷ್ಯ ಬಹಳ ಸ್ಪಷ್ಟವಾಗಿ ಗೊತ್ತದ ಅಧ್ಯಾತ್ಮದ ಕುರಿತಾಗಿರ್ಬೇಕು ಅಂತ ಹೇಳಿ ಇದು ಭಾರತದ ಕಿಮ್ಮತ್ ಇದು ಭಾರತದೊಳಗೆ ಬಹಳ ದೊಡ್ಡ ದೊಡ್ಡ ಶ್ರೀಮಂತದಾರ ಅನ್ನೋ ಕಾರಣಕ್ಕಾಗಿ ಭಾರತಕ್ಕೆ ಗೌರವ ಬಂದಿಲ್ಲ ಭಾರತಕ್ಕೆ ಯಾಕೆ ಗೌರವ ಬಂತು ಅಂದ್ರೆ ಮುನಿಗಳು ಶರಣರು ಸಂತರು ಮಹಾಂತರು ಮಹಾತ್ಮರು ಎಲ್ಲರೂ ಈ ಭಾರತ ದೇಶದೊಳಗೆ ಅದಾರ ಅನ್ನೋ ಕಾರಣಕ್ಕಾಗಿ ಈ ಭಾರತ ದೇಶಕ್ಕೆ ಬಹಳ ದೊಡ್ಡ ಘನತೆ ಗೌರವ ಬಂದದ ಅನ್ನುವಂಥದ್ರ ಬಗ್ಗೆ ನಾವೆಲ್ಲರೂ ಚಿಂತನೆ ಮಾಡಬೇಕು ಆ ಒಂದು ಹಿನ್ನೆಲೆಯಲ್ಲಿ ಈಗ ನೋಡ್ರಿ ಜಗತ್ತಿನೊಳಗೆ ಏನ್ ನಡ್ದದ ಅಂತ ನೀವ್ ಯಾರಾದ್ರೂ ಸರ್ಚ್ ಮಾಡ್ತಾ ಕೂತ್ಕೊಂಡ್ರಿ ಅಂದ್ರೆ ಅಧ್ಯಯನ ಮಾಡ್ತಾ ಕುತ್ಕೊಂಡ್ರಿ ಅಂದ್ರೆ ಈಗ ಜಗತ್ತಿನೊಳಗೆ ಎಲ್ಲರ ಕೈಯೊಳಗ ಮೊಬೈಲ್ ಫೋನ್ಗಳದಾವ್ ಆ ಮೊಬೈಲ್ ಒಳಗೆ ಎ ಐ ಅನ್ನುವಂಥದ್ದು ಬಂದದ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತ ನಾವು ಕರಿತೀವಿ ಎಷ್ಟು ಹಲ್ಚಲ್ ಎದ್ದು ಬಿಟ್ಟರೆ ಅಂದ್ರೆ ಎಲ್ಲರ ಕೈಯೊಳಗ ಮೊಬೈಲ್ ಫೋನ್ ಅದಾವ ಮೊಬೈಲ್ ಫೋನ್ ಒಳಗೆ ಎ ಐ ಅನ್ನುವಂಥದ್ದು ಬಂದೈತಿ ನೀವ್ ಏನೋ ಪ್ರಶ್ನೆ ಕೇಳಿದ್ರು ಅದು ಉತ್ತರ ಹೇಳ್ತದೆ ಯಾವುದು ಎ ಐ ಅನ್ನುವಂಥದ್ದು ಪ್ರಶ್ನೆ ಏನು ಅಂದ್ರೆ ಅಪ್ಪಿ ತಪ್ಪಿ ಎಲ್ಲರ ಮೊಬೈಲ್ ಫೋನ್ ಗಳು ಒಮ್ಮೆ ಟಕ್ ಅಂತ ಬಂದ್ ಆಗಿ ಬಿಟ್ರೆ ಏನ್ ಆಕೇತಪ್ಪ ಏನಾಕೇತ್ರಿ ನಿಮ್ಮ ಕೈಯೊಳಗೆ ಎಲ್ಲರ ಕೈಯೊಳಗೆ ಮೊಬೈಲ್ ಫೋನ್ಗಳದಾವಲ್ಲ ಇಲ್ಲೆಲ್ಲರೂ ನೀವು ಶಾಂತ ಕೂತಿರ್ ಬಿಡ್ರಿ ಈಗ ಹೊರಗಡೆ ಎಲ್ಲರ ಕೈಗಳಲ್ಲಿ ಮೊಬೈಲ್ ಇರುವಂತಹ ಎಲ್ಲರ ಮೊಬೈಲ್ ಫೋನ್ಗಳು ಒಮ್ಮೆ ಬಂದ್ ಆಗಿ ಬಿಟ್ರೆ ಏನ್ ಒಬ್ಬ ಮನೋವಿಜ್ಞಾನಿಗಳು ಹೇಳ್ತಾರ ಹಂಗೇನಾದ್ರೂ ಎಲ್ಲರ ಮೊಬೈಲ್ ಫೋನ್ಗಳು ಒಮ್ಮೆ ಟಕ್ ಅಂತ ಬಂದ್ ಆಗಿಬಿಟ್ಟು ಅಂದ್ರೆ ನೂರಕ್ಕೆ ಎಪ್ಪತ್ತು ಪರ್ಸೆಂಟ್ ಮಂದಿಗೆ ಹುಚ್ಚಿಡಿತಿ ಅಂತರಿ ಎಷ್ಟು ಪರ್ಸೆಂಟ್ ರೀ ನೂರಕ್ಕೆ ಎಪ್ಪತ್ತು ಪರ್ಸೆಂಟ್ ಮಂದಿಗೆ ಹುಚ್ಚಿ ಹಿಡಿತದ ಅಂತ ಯಾಕಂದ್ರೆ ನಾವು ಮೊಬೈಲ್ ಫೋನ್ ಅಟ್ಟ ಹಚ್ಕೊಂಡು ಬಿಟ್ಟಿವಿ ಸಣ್ಣ ಮಕ್ಕಳ ಕೈಯಾಗ ಮೊಬೈಲ್ ಫೋನ್ ಕೊಟ್ಟು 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 ನೀವು ಎಷ್ಟು ರೂಢಿ ಮಾಡಿ ಬಿಟ್ಟ್ರಿ ಅಂದ್ರೆ ಆರ್ನೇತಿ ಏಳನೇತಿ ಓದುವಂತ ಮಕ್ಕಳ ಕೈಯೊಳಗಿನ ಮೊಬೈಲ್ ಫೋನ್ ಒಮ್ಮೆ ಕಸಗೊಂಡ್ ಬಿಡ್ರಿ ನೀವು ನೆಲ ಹೆಂಗ ಕುದ್ದಿ ಗುದ್ದಿ ಹೇಳ್ತಿರ್ತಾರ ಅಂದ್ರೆ ಹೆಚ್ಚು ಕಡಿಮೆ ಆದ್ರೆ ನಾಲ್ಕು ಇಂಚ್ ನೀರ ಜಿಗಿಸ್ತಾರೆ ಏನಪ್ಪ ಅನ್ನೋ ಮಟ್ಟಿಗೆ ನೆಲ ಹೇಳ್ತಿರ್ತಾರೆ ನಿಮಗೆ ಯಾರಿಗೂ ಮೊಬೈಲ್ ಫೋನ್ ಬಗ್ಗೆ ಲಕ್ಷ ಇಲ್ಲ ಈ ಮೊಬೈಲ್ ಫೋನ್ ಏನಾದ್ರು ಟಕ್ ಅಂತ ಬಂದ್ ಆಗಿಬಿಡ್ತಂದ್ರೆ ನೂರಕ್ಕೆ ಎಪ್ಪತ್ತು ಪರ್ಸೆಂಟ್ ಮಂದಿಗೆ ಹುಚ್ಚಿಡ್ತಿ ಅಂತ ಇನ್ನು ಮೂವತ್ತು ಪರ್ಸೆಂಟ್ ಮಂದಿಗೆ ಹುಚ್ಚಿಡ್ಯಂಗಿಲ್ಲ ಎಂಥವ್ರಿಗೆ ಹುಚ್ಚಿಡ್ಯಂಗಿಲ್ಲ ಅಂದ್ರೆ ತಮ್ಮದೊಟ್ಟಿಯೊಳಗೆ ಪಂಚ ಕಲ್ಯಾಣ ಪೂಜೆ ಒಳಗೆ ಏನ್ ನೀವು ಕೂತ್ಕೊಂಡಿರಲ್ಲ ನಿಮ್ಮಂತವ್ರಿಗೆ ಯಾರಿಗೂ ಹುಚ್ಚಿ ಅಂತ ಪ್ರಶ್ನೆನೇ ಬರಂಗಿಲ್ಲ ಯಾಕಂದ್ರೆ ನೀವು ಯಾರೂ ಮೊಬೈಲ್ ಫೋನ್ ಹಿಡ್ಕೊಂಡಿಲ್ಲ ನಿಮ್ಮ ಲಕ್ಷ್ಯ ಏನದ ಅಂದ್ರೆ ಆಧ್ಯಾತ್ಮದ ಕಡೆಗೆ ನಿಮ್ಮ ಲಕ್ಷ್ಯ ಎ ಎಐ ಅಂದ್ರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತ ಅಲ್ಲ ಆಧ್ಯಾತ್ಮ ಇಂಟೆಲಿಜೆನ್ಸ್ ಅನ್ನುವಂಥದ್ರ ಇಡೀ ಜಗತ್ತಿಗೆ ಶಾಂತಿಯ ಸಂದೇಶವನ್ನ ದಯೆಯ ಸಂದೇಶವನ್ನ ಈ ಭಾರತದಾದ್ಯಂತ ಹೊರಗೆ ಬಂತು ಮೊದಲಿಗೆ ಬುದ್ಧ ಅದ್ರ ಬಗ್ಗೆ ಮಾತಾಡಿದ್ರು ಬುದ್ಧನ ಬಗ್ಗೆ ಮಾತಾಡಬೇಕು ಅಂದ್ರೆ ನನ್ನ ಹೃದಯ ತುಂಬಿ ಬರ್ತದೆ ಈಗ ಸಮಯ ಇಲ್ಲ ನೀವೆಲ್ಲ ಮತ್ತೆ ಈ ಪೂಜಾ ಕೈಂಕರ್ಯದಲ್ಲಿ ನೀವೆಲ್ಲ ಪಾಲ್ಗೊಳ್ಬೇಕಾಗ್ಯದ ಬುದ್ಧ ಆ ಮಾತುಗಳನ್ನ ಹೇಳಿದ್ರು ಬುದ್ಧನ ನಂತರದಲ್ಲಿ ಬುದ್ಧ ದಯೆ ಬಗ್ಗೆ ಮಾತಾಡಿದ್ರು ಬುದ್ಧನ ನಂತರದಲ್ಲಿ ಇಡೀ ಜಗತ್ತಿಗೆ ದಯೆಯ ಕುರಿತಾಗಿ ಅಹಿಂಸೆಯ ಕುರಿತಾಗಿ ಬಹಳ ದೊಡ್ಡ ಬೆಳಕನ್ನ ಬಿತ್ತರಿಸಿರುವಂತಹ ಮಹಾಯೋಗಿ ಯಾರು ಅಂದ್ರೆ ಮಹಾವೀರರು ಅನ್ನುವಂತದ್ದನ್ನ ಬಹಳ ಸ್ಪಷ್ಟವಾಗಿ ನಾವೆಲ್ಲರೂ ನೆನಪಿನಲ್ಲಿ ಇಟ್ಕೊಳ್ಬೇಕು ಈಗ ಜಗತ್ತು ಯಾವ್ದು ಕಸಗೊಂಡದ ಅಂತ ನೀವ್ ಯಾರಾದ್ರೂ ನನ್ನ ಪ್ರಶ್ನೆ ಕೇಳಿದ್ರಿ ಅಂದ್ರೆ ಈಗ ರಕ್ತಪಾತ ಮಾಡುವಂತ ಸಂದರ್ಭ ಅಲ್ಲ ಇದು ಈಗ ಬೇರೆ ಬೇರೆ ಜಗತ್ತಿನ ಸುದ್ದಿಗಳನ್ನು ನೀವು ನೋಡಿದಿರಿ ಅಂದ್ರೆ ಒಂದು ದೇಶವನ್ನು ಮತ್ತೊಂದು ದೇಶ ಹುರಿದು ಮುಕ್ಬೇಕಾಗಿರುವಂತ ಸಂದರ್ಭದೊಳಗೆ ಕುತ್ಕೊಂಡಾರ ಅಮೇರಿಕಾ ಕಂಡ್ರೆ ಮತ್ತೊಂದು ದೇಶಕ್ಕೆ ಆಗಂಗಿಲ್ಲ ಮತ್ತೊಂದು ದೇಶ ಕಂಡ್ರೆ ಇನ್ನೊಂದು ದೇಶಕ್ಕೆ ಆಗಂಗಿಲ್ಲ ಈಗ ಜಂಜಿ ಅನ್ನುವಂತ ಒಂದು ಟ್ರೆಂಡ್ ಶುರು ಈಗ ಬಾಂಗ್ಲಾದೇಶಕ್ಕೆ ಹೋಗಿ ಅಂದ್ರೆ ಅಲ್ಲಿ ಗದ್ದಲ್ ನಡ್ದೈತಿ ನೇಪಾಳಕ್ಕೆ ಹೋಗಿ ಅಂದ್ರೆ ಅಲ್ಲಿಯೂ ಗದ್ದಲ್ ನಡ್ದದ ಶ್ರೀಲಂಕಾಕ್ ಬಂದ್ರಿ ಅಂದ್ರೆ ಅಲ್ಲಿಯೂ ಗದ್ದಲು ನಡೆದಿದೆ ಬೇರೆ ಬೇರೆ ದೇಶಗಳಲ್ಲಿ ಗದ್ದಲು ನಡ್ದೈತಿ ಇಷ್ಟು ಒಂದು ನೂರ ನಲವತ್ತೈದು ಕೋಟಿ ಜನಸಂಖ್ಯೆ ಇರುವಂತ ಭಾರತ ದೇಶದೊಳಗೆ ಯಾಕೆ ಗದ್ದಲ್ ನಡೆದಿಲ್ಲ ಅಂದ್ರೆ ಮಹಾವೀರರಂತಹ ದೊಡ್ಡ ಯೋಗಿಗಳು ಇಲ್ಲಿ ಅಹಿಂಸಾ ತತ್ವವನ್ನು ಹೇಳೋ ಕಾರಣಕ್ಕಾಗಿ ಇಲ್ಲಿ ಗದ್ದಲ್ ನಡೆದಿಲ್ಲ ಬಸವನಂತಹ ಶ್ರೇಷ್ಠ ಯೋಗಿಗಳು ಇಲ್ಲಿ ಕಾಯಕದ ಬಗ್ಗೆ ಹೇಳಿದ್ರು ಅನ್ನೋ ಕಾರಣಕ್ಕಾಗಿ ಇಲ್ಲಿ ಗದ್ದಲ್ ನಡೆದಿಲ್ಲ ಸುಮ್ನ ವಿಚಾರ ಮಾಡ್ರಿ ನೀವು ಕೇವಲ ಐದು ಕೋಟಿ ಜನ ಇರುವಂತಹ ಒಂದು ದೇಶದಲ್ಲಿ ಅಲ್ಲೋಲ ಕಲ್ಲೋಲ ಆಗಿಬಿಟ್ಟದೆ ನೂರ ನಲವತ್ತೈದು ಕೋಟಿ ಜನಸಂಖ್ಯೆ ಇರುವಂತ ಭಾರತ ದೇಶ ಯಾಕಿಷ್ಟು ಶಾಂತಿಯಿಂದ ಇರ್ತದೆ ಇದ್ರ ಬಗ್ಗೆ ನಾವು ಗಂಭೀರವಾಗಿ ಚಿಂತನೆ ಮಾಡಬೇಕು ಆ ಹಿನ್ನೆಲೆಯಲ್ಲಿ ಇವತ್ತು ತಮ್ಮದಡ್ಡೆಗೆ ನೀವು ಬರಬೇಕು ಅಂತ ಹೇಳಿ ನಮ್ಮ ಶೇಗುರು ಎಲ್ಲ ಸಮಾಜದವರು ಅಪ್ಪ ಅವರು ನಾವು ಹೋಗಿ ಬರೋಣ ಬರ್ರಿ ಅಂತ ತಿಳ್ಕೊಂಡು ಅಂದಾಗ ನೋಡ್ರಿ ಎಲ್ಲೇ ಒಳ್ಳೆ ಕೆಲಸ ನಡೀತು ಅಂದ್ರೆ ಅಲ್ಲಿ ಬಂದ್ಬಿಡ್ಬೇಕಲ್ಲಿ ಈಗ ಪಂಚ ಕಲ್ಯಾಣ ಕಾರ್ಯಕ್ರಮ ನಡೆದದ ಅಂದ್ರೆ ಈ ಪಂಚ ಕಲ್ಯಾಣ ಕಾರ್ಯಕ್ರಮದ ಮೂಲಕ ಜಗದ ಕಲ್ಯಾಣ ಆಗಬೇಕು ಅನ್ನುವಂಥದ್ರ ಬಗ್ಗೆ ನಾವು ಲಕ್ಷ್ಯ ಇಟ್ಟಿವಿ ಅಂದ್ರೆ ಭಾರತ ವಿಶ್ವ ಗುರು ರಾಷ್ಟ್ರ ಆಗತ್ತೆ ಆ ಹಿನ್ನೆಲೆಯಲ್ಲಿ ಈ ಕಾರ್ಯಕ್ರಮಕ್ಕಾಗಿ ತನೋಮನ ಧನದಿಂದ ಸೇವೆಯನ್ನು ಸಲ್ಲಿಸಿರುವಂತ ಎಲ್ಲಾ ಮಹನೀಯರಿಗೆ ಜೋರಾಗಿ ಚಪ್ಪಾಳೆ ತಟ್ಟಿ ಅವರನ್ನು ಅಭಿನಂದಿಸಬೇಕು ನೀವು ಕೈ ಮೇಲೆತ್ತಿ ಚಪ್ಪಾಳೆ ತಟ್ಟ್ರಿ ಜೋರಾಗಿ ಚಪ್ಪಾಳೆ ತಟ್ಟಬೇಕು ನೀವು ಯಾಕೆ ಚಪ್ಪಾಳಿ ತಟ್ಟಬೇಕು ಹೇಳ್ರಿ ಇಂತ ಚಲೋ ಕಾರ್ಯಕ್ರಮ ನಡೆದ ಅಂದ ಮೇಲೆ ಅಪವರ ಸಂದರ್ಭ ಬಂತು ಅಂದ್ರೆ ನಾಲ್ಕು ನಾಲ್ಕೆಕರ ಹೊಲ ಮಾಡ್ತೀವಿ ಕರೆ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ತೀವಿ ಅಂತ ತಿಳ್ಕೊಂಡು ಟೊಂಕ ಕಟ್ಟಿ ನಿಂತ್ಕೊಂಡಿರಲ್ಲ ಇದಕ್ಕಿಂತ ಏನದ ಹೇಳ್ರಿ ನೋಡೋಣ ಮಹಾವೀರರು ಒಂದು ದೊಡ್ಡ ಸಾಮ್ರಾಜ್ಯದ ಅರಸ ಅವರು ವಜ್ರ ಖಚಿತ ಸಿಂಹಾಸನ ಇತ್ತು ಅದನ್ನೆಲ್ಲಾ ಬಿಟ್ಟು ಅವ್ರ ಅಹಿಂಸಾ ತತ್ವವನ್ನು ಹೇಳಬೇಕು ಅಂತ ಹೇಳಿ ದಿಗಂಬರರಾಗಿ ಹೊರಗೆ ಬರ್ತಾರಲ್ಲ ದೊಡ್ಡ ತತ್ವ ಇದು ಈ ತತ್ವದ ಬಗ್ಗೆ ಮಾತಾಡಬೇಕು ಅಂದ್ರೆ ಗಂಟೆಗಳ ಗಟ್ಟಲೆ ನಮ್ಮ ಸಮಯ ಬೇಕಾಗ್ತದೆ ಇವತ್ತು ಎಲ್ಲ ಗುರುಗಳನ್ನ ನೋಡಿ ನನಗ್ ಬಹಳ ಖುಷಿ ಆಯ್ತು ನಮ್ಮ ನಾಂದಿನಿ ಅಜ್ಜಾರನ್ನು ನೋಡಿ ನನಗೆ ಬಹಳ ಖುಷಿ ಆಯ್ತು ನಿಮ್ಮನ್ನೆಲ್ಲ ನೋಡಿ ನನಗ್ ಬಹಳ ಖುಷಿ ಆಯ್ತು ಒಟ್ಟಾರೆಯಾಗಿ ನಮ್ಮ ಭಾರತ ಯಾವಾಗ್ಲೂ ಗೆಲ್ಲಬೇಕು ಭಾರತಕ್ಕೆ ಬಹಳ ದೊಡ್ಡ ಶಕ್ತಿ ಅದ ಮಹಾತ್ಮರ ಶಕ್ತಿ ಅದ ನಾವು ನೀವೆಲ್ಲ ಸೇರಿ ಭಾರತದ ಮಾತೆಯ ಕೀರ್ತಿ ಪತಾಕೆಯನ್ನು ಜಗತ್ತಿನಾದ್ಯಂತ ನಾವೆಲ್ಲರೂ ಹೆಚ್ಚಿಸೋಣ ಅನ್ನುವಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಿ ತಾವೆಲ್ಲ ಬಹಳ ಹೊತ್ತಿನಿಂದ ಕುಳಿತುಕೊಂಡಿರಿ ನಿಮ್ಮ ಪೂಜಾ ಕೈಂಕರ್ಯಕ್ಕೆ ನಾನು ಅಡ್ಡಿ ಆಗೋದಿಲ್ಲ ಬೇರೆ ಬೇರೆ ಕಾರ್ಯಕ್ರಮಗಳಿರೋದರಿಂದ ತಾವೆಲ್ಲರೂ ಅಲ್ಲಿ ಭಾಗಿಗಳಾಗ್ರಿ ಅನ್ನುವಂಥ ಮಾತನ್ನು ಹೇಳಿ ನಮ್ಮ ಶೇಗುಣಸಿಯಲ್ಲಿ ಯಾವುದೇ ಕಾರ್ಯಕ್ರಮ ಆದ್ರೂ ಕೂಡ ತಮ್ಮದಟ್ಟಿಯವರು ಬಂದೇ ಬರ್ತೀರಿ ನಮ್ಮೂರಿಗೂ ನಿಮ್ಮೂರಿಗೂ ಊರಿಗೂ ಎಂತ ಸಂಬಂಧ ಇದೆ ಅಂದ್ರೆ ಹಾಲು ಜೇನಿನ ಸಂಬಂಧ ಅದ ಹಾಲಪ್ಪ ನೀರಪ್ಪನ ಸಂಬಂಧ ಅದ ನೋಡ್ರಿ ಹಾಲು ನೀರು ಹೆಂಗೆ ಇರ್ತದೆ ಅಂದ್ರೆ ಈ ಮಾತು ಹೇಳಿ ಮುಗಿಸ್ತೀನಿ ಸಮಯ ಆಯ್ತಲ್ರಿ ಈ ಮಾತು ಹೇಳಿ ಮುಗಿಸ್ತೀನಿ ಹಾಲು ಕಾಸ ಹಂಗ ಕಾಸಂಗಿಲ್ರಿ ಹಾಲಿನೊಳಗೆ ಹಾಲ್ ನೋಡ ಏನ್ ಮಾಡ್ತಿರಿ ಎಟ್ ಶನ್ ಇವರು ಇವ್ರು ಹಾ ನೀರ್ ಹಾಕ್ತಿವ್ರಿ ಅಪ್ಪಾರ ಈಗಂತೂ ಒಂದು ಟ್ರೆಂಡ್ ಬೇರೆನೇ ಆಗಿ ಬಿಟ್ಟೈತಿ ನೀರು ನೀರ್ ಹಾಕ್ತಾರೋ ನೀರ್ನಾಗ ಹಾಲು ಹಾಕ್ತಾರೋ ಗೊತ್ತಾಗಂಗಿಲ್ಲ ಹಾಲಪ್ಪ ನೀರಪ್ಪ ಇಬ್ರು ಗೆಳೆಯರಾದ್ರು ಎಷ್ಟು ಚಲೋ ಗೆಳೆಯರಾದ್ರ ಅಂದ್ರ ಬೋಗಾನಿ ಒಳಗೆ ಇಬ್ಬರು ಕುತ್ಕೊಂಡ್ರು ನೀ ಅರಾಮದಿ ನೀ ಅರಾಮದಿ ಇಬ್ರು ಇಬ್ಬರು ಕೇಳ್ಕೊಳಕತ್ತರಿ ನೀವು ಮದ್ವಿಗದು ಹೋದಾಗ ಹೆಣ್ಮಕ್ಳದ್ ಏನಾರ ವಿಚಾರ ಮಾಡ್ತಾರ ಮಾಡ್ರಿ ಏನ್ರಿ ನಿನ್ ಸೀರೆ ಎಲ್ಲಿ ತಂದಿ ನಾನು ಸೀರೆ ಎಲ್ಲಿ ತಂದಿ ನಿಂದ್ ಎಲ್ಲಿ ಬಂಗಾರ ತಗೊಂಡ್ ಬಂದಿ ನಿಂದ ಕೇ ಕಲ್ಯಾಣ ಒಳಗೆ ತಗೊಂಡ್ ಬಂದೆವು ಕಲ್ಯಾಣ್ ಜುವೆಲರ್ಸ್ ಜುವೆಲರ್ಸ್ ಒಳಗೆ ತೊಗೊಂಡ್ ಬಂದ್ಯೋ ಏನ್ ಜೋಯಾಲ್ ಉಕ್ಕಾಸ್ ಒಳಗೆ ತೆಗೆದುಕೊಂಡು ಬಂದೆವು ಇದ್ ಸುದ್ದಿರಿ ನಿಮ್ದು ಎಲ್ಲಾರದು ಅವು ಹಾಲಪ್ಪ ನೀರಪ್ಪ ಇಬ್ರು ಮಾತಾಡ್ಕೊತ ಕೂತ್ರಲ್ಲ ಅಲ್ಲ ನೀವ್ ಬಿಡ್ಲಿಲ್ಲ ಬಿಡ್ಲಿ ಹೆಣ್ಮಕ್ಳು ಏನ್ ಮಾಡಿದ್ರಿ ಕೆಳಗೆ ಬೆಂಕಿ ಹೆಚ್ಚಿ ಹಾಲು ಕಾಸಬೇಕಂತ ಹೇಳಿ ಹಾಲು ಹಾಲಿನೊಳಗೆ ಹಾಲಿನೊಳಗಿರುವಂತ ನೀರಿನ ಅಂಶ ಉಗಿಯಾಗಿ ಮೇಲ್ ಹೊಂಡಿತಾವ್ ಅವಾಗ ಹಾಲಪ್ಪ ಅಂದ ನೀರಪ್ಪ ನನ್ನ ಗೆಳೆಯನ ಮ್ಯಾಲ ಹೊಂಟ ಅಂದ್ರ ನಂದು ಭೋಗನ ಕೆಲಸ ಏನೈತಿ ಅಂತ ಹೇಳಿ ಆ ಹಾಲಪ್ಪನ ಮ್ಯಾಲ ಬರಾಕತ್ತ ಉಕ್ಕು ಬರಾಕೈತ ಅವಾಗ ನೀವೇನ್ ಮಾಡ್ತೀರಿ ಓ ಹಾಲು ಉಕ್ಕಾಕತ್ತವ ಅಂತ ಹೇಳಿ ನೀರ್ ಹಾಕ್ತಾ ಅವಾಗ ಹಾಲಪ್ಪ ಏನಂತ ನಾನು ಗೆಳೆಯ ನೀರಪ್ಪ ಬಂದ ಅಂತೇಳಿ ಶಾಂತಿ ಕೂತ್ಕೋತ ತಮ್ಮದಡ್ಡಿ ಮತ್ತು ಶೇಗುಣಿಯ ಭಕ್ತರು ನಾವೆಲ್ಲ ಅದೀವಿ ಅಂದ್ರೆ ನಾವಿಬ್ರು ಹಾಲು ನೀರಿನ ಸಂಬಂಧ ಇದ್ದಂಗ್ ನಮ್ಮನ್ನ ಬೇರೆ ಮಾಡುವಂತಹ ಸಂದರ್ಭನೇ ಬರೋದಿಲ್ಲ ಅಷ್ಟು ಒಳ್ಳೆ ರೀತಿಯೊಳಗ ನಾವೆಲ್ಲ ಸಂಬಂಧವನ್ನ ಇಟ್ಟುಕೊಂಡಿರುವಂತವ್ರು ಸೀಮಿ ಸೀಮಿ ಕೂಡಿರುವಾಗ ನಾವೆಲ್ಲರೂ ಪ್ರೀತಿ ವಾತ್ಸಲ್ಯ ಮತ್ತು ವಿಶ್ವಾಸಗಳಿಂದ ಇರಬೇಕಾಗ್ತದೆ ತೇರದಾಳದೊಳಗ ಹ தீரதாழ நோட்ரி ஹோத வர்ஷ அல்லம பிரபுவர மந்திரத லோக்கார்பணி சந்தர் நான் ஊருக்கு வந்தேன் நீத்தி தகது கொண்டு பரீ அந்த சாயித்த ரொட்டியல்ல யசஸ்விலவே ஊரு தமதட்டினு ஒன்று அன்னுவதற்கு நன்கு அன பரம பூஜ்ய குரு அமிர மகோத்சவ கார்கம பட்டாபிஷேகம் நீவ் அந்த தமதட்டி அவங்க அப்படி ನಾವು ಸೇವಾ ಮಾಡ್ತೀವಿ ಅಂತ ತಿಳ್ಕೊಂಡು ದಾಸೋಹ ಮಾಡೋದನ್ನ ನೀವು ಕಲಿಸ್ತೀರಲ್ಲ ನನಗೆ ಈ ಸಮಾಜವನ್ನು ನೋಡಿದಾಗ ಬಹಳ ಖುಷಿ ಅನಿಸ್ತದೆ ನಿಮಗೆಲ್ಲ ಬಹಳ ಸ್ಪಷ್ಟವಾಗಿ ಗೊತ್ತಿದೆ ಒಂದ್ ರೂಪಾಯಿ ನಾವು ದೇವರಿಗೆ ಕೊಟ್ಟಿವಿ ಅಂದ್ರೆ ಅದು ದೇವರಿಗೆ ಮುಟ್ಟತದ ಅನ್ನೋ ಕಾರಣಕ್ಕಾಗಿ ಕೊಡುವುದನ್ನ ನಾವು ಯಾರನ್ನ ನೋಡಿ ಕಲಿಬೇಕು ಅಂದ್ರೆ ಜೈನ ಸಮುದಾಯದವರನ್ನ ನೋಡಿನೇ ನಾವು ಕಲಿಬೇಕು ಧರ್ಮವನ್ನ ಯಾರಿಂದ ಉಳಿಸಬೇಕು ಯಾರನ್ನ ನೋಡಿ ಕಲಿಬೇಕು ಅಂದ್ರೆ ಒಂದು ಗುಂಜಿ ಹೆಚ್ಚಾಗಿ ಅಪ್ಪ ಅವರು ನಾವು ಧರ್ಮದ ಸಲುವಾಗಿ ನಿಲ್ತೀವಿ ಅಂತ ತಿಳ್ಕೊಂಡು ಎಲ್ಲಾ ಬಿಟ್ಟು ನೀವು ನಿಂತ್ಕೊಳ್ತಿರಲ್ಲ ಇದಕ್ಕಿಂತ ಏನೂ ಇಲ್ಲ ಎಲ್ಲರೂ ಸೇರಿ ಎಲ್ಲಾ ಮತ ಪಂಥಗಳು ಹಲವಾರು ಆದ್ರೂ ಕೂಡ ನಮ್ಮ ಜೀವನ ದೇಹ ಒಂದೇ ಆಗಿರ್ಬೇಕು ತಮಗೆಲ್ಲ ಶುಭಾಶಯವನ್ನು ಕೋರಿ ನಮ್ಮೂರಿನ ಎಲ್ಲ ಹಿರಿಯರು ಯುವ ದುರೀಣರು ಎಲ್ಲ ಬಂದಾರ ಅಪ್ಪ ಅವರು ನೀವು ಬರ್ತೀರಿ ಅಂದ್ರೆ ನಾವು ಬರ್ತೀವಿ ಅಂತ ತಿಳ್ಕೊಂಡು ನೋಡ್ಬೇಕ್ರೆ ನೀವು ನಮ್ಮ ಟೀಮ್ ಎಲ್ಲ ಬಹಳ ಅದ್ಭುತವಾಗಿ ಅವರು ಬೇರೆ ಬೇರೆ ಕಾರ್ಯಕ್ರಮ ಆಗಿತ್ತು ಅಪ್ಪ ಅವ್ರ ನಾವು ನಿಮ್ ಜೊತೆಗೆ ಬರ್ತೀವಿ ತಿಳ್ಕೊಂಡು ನಮ್ಮ ಊರಿನಿಂದ ಬಂದಾರಲ್ರಿ ನಮ್ ಶೇಗುಣ್ಸರಿ ಚಪ್ಪಾಳೆ ತಟ್ಟ್ರೆ ಜೋರಾಗಿ ನಮ್ಮ ನಮ್ ಶೇಗುಣದ ನಾವ ಹೇಳಬೇಕಲ್ರ ನಮ್ಮ ಬಳಗದವ್ರದ ನಾವ ಹೇಳಬೇಕು ನಾವು ನೀವೆಲ್ಲ ಸೇರಿ ಒಳ್ಳೆ ರೀತಿಯಿಂದ ಬದುಕಿ ಈ ಜಗತ್ತಿಗೆ ಕಲ್ಯಾಣ ಮಾಡೋಣ ಹಾಗೆ ಅನ್ನುವಂತ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳಿ ತಮಗೆಲ್ಲ ಶುಭವನ್ನು ಕೋರಿ ನನ್ನ ಮಾತುಗಳನ್ನ ಪೂರ್ಣಗೊಳಿಸ್ತೇನೆ